ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ನಮ್ಮ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದೀವಿ ಎಲ್ಲಾರುನು. ಮನೆಯವರೆಲ್ಲ ಮೂರ್ ದಿನ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ವಿ. ಅದಕ್ಕೂ ಮುಂಚೆ ಇವತ್ತು ಸೋಮವಾರ ಆಗಿರೋದ್ರಿಂದ ಸಂತೆ ನಡೆಯುತ್ತೆ. ಸಂತೆಲಿ ನಾನು ಬೆಣ್ಣೆನ ತಗೊಳ್ಬೇಕು. ಮೊದಲು ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ. ಹೋಗಿ ಆ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇವತ್ತಿನ ಬ್ರೇಕ್ಫಾಸ್ಟ್ ಚಿತ್ರಾನ್ನ ಆಗಿತ್ತು. ಆ ಮಾಡಿದ್ದೆ, ಮನೇಲೇನೆ ಮಾಡಿ ಎಲ್ಲಾರು ತಿಂದು ಮತ್ತೆ ಬಸ್ಯನ್ಗೂ ಕೂಡ ಎತ್ತಿಟ್ಬಿಟ್ಟು ಎಲ್ಲ ಪಾತ್ರೆಗಳನ್ನ ತೊಳೆದು ಇನ್ನೆಷ್ಟು ತಿಂಗಳಾಗುತ್ತೋ ನಾನು ಬರೋದು ಅಂತ ಅಂದ್ಬಿಟ್ಟು ಅಡ್ಗೆ ಮನೆ ಎಲ್ಲಾನು ಕೂಡ ಕ್ಲೀನ್ ಮಾಡಿ ಹಾಕ್ಬಿಟ್ಟು ಇವಾಗ ಫಸ್ಟ್ ಸ್ನಾನ ಮಾಡಿ ಮನೆ ದೇವ್ರಿಗೆ ಬಂದ್ವಿ. ಅಲ್ಲಿ ಗಿಣ್ಣಾಲ್ನು ಕೂಡ ತಗೊಂಡಿದ್ದೀನಿ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಕೊಡ್ತಾರಲ್ವಾ, ಹಂಗಾಗಿ ಅಲ್ಲಿ ಗಿಣ್ಣಾಲ್ನ ತಗೊಂಡು ಆಮೇಲೆ ಸೌತೆಕಾಯಿನ ಕೇಳ್ತಾ ಇದ್ರು. ಆ ಎಷ್ಟು ಅಂತ ಕೇಳಿದಕ್ಕೆ ಇಪ್ಪತ್ತು ರೂಪಾಯಿಗೆ ನಾಲ್ಕು ಅಂದ್ರು, ನಲ್ವತ್ತು ರೂಪಾಯಿ ಕೊಡಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತಗೊಂಡು ಮನೆ ದೇವ್ರು ಪೂಜೆ ಮಾಡಿಸ್ಕೊಂಡು ಇವಾಗ ಹೊರಟಿದೀವಿ. ನಿಂಬೆ ಹಣ್ಣು ತರ ರೋಡಲ್ಲಿ ಬೆಣ್ಣೆನ ಮಾರ್ತಾರೆ. ನಾನು ಇಲ್ಲೇನೆ ಯಾವಾಗ್ಲೂ ಬೆಣ್ಣೆನ ತರೋದು, ಹಂಗಾಗಿ ತಗೊಂಡ್ ಹೋಗೋಣ ಅಂತ. ಅದಕ್ಕೂ ಮುಂಚೆ ಯಡಿಯೂರ್ ಹತ್ರನೇ ಹೋಗ್ತಾ ಇದ್ವಲ್ಲ, ಆ ಇಲ್ಲೇ ನಿಲ್ಸಿ ಸ್ವಲ್ಪ ಕಣ್ಣಲ್ಲಿ ಕಲ್ ತೆಗ್ಸೋಣ ಅಂತ ಅನ್ಬಿಟ್ಟು, ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಒಬ್ಬ ಅಜ್ಜಿ ತೆಗಿತಾರೆ ಇಲ್ಲಿ ಕಣ್ಣಲ್ಲಿ ಕಲ್ನ, ಅಲ್ಲಿ ತೆಗ್ಸೋಣ ನಿಮ್ಗೂ ಕೂಡ ತೋರ್ಸೋಣ ಅನ್ಸ್ತು. ಹೋಗೋ ಅಷ್ಟರಲ್ಲಿ ಅಜ್ಜಿ ಇದಕ್ ಹೋಗ್ಬಿಟ್ಟಿದ್ರು, ಅಂದ್ರೆ ಸೊಸೈಟಿಗೆ ಹೋಗ್ಬಿಟ್ಟಿದ್ರು. ಒಂದ್ half an hour one hour ಆಗುತ್ತೆ ಕಣವ ಅಂತ ಪಕ್ಕದ ಮನೆಯವ್ರು ಹೇಳಿದ್ರು. ಸರಿ ಅಲ್ಲಿಂದ ಬೆಣ್ಣೆ ತಗೊಂಬಂದ್ಬಿಡೋಣ, ಅಷ್ಟ್ರಲ್ಲಿ ಆ ತರ್ಸ ತೆಗ್ಸಿದ್ರೆ ಆಯ್ತು ಅಂತ ಅನ್ಬಿಟ್ಟು ನಾನು ಮನೆಯವರು ಎಲ್ಲಾರು ಕೂಡ ಹೊರಟ್ವಿ ಬೆಣ್ಣೆ ತಂದ್ಬಿಡೋಣ ಅಂತ. ಇಲ್ಲಿ ನಾನು ಹೋಗ್ತಾ ಇರೋದು ಬೆಳ್ಳೂರ್ ಕ್ರಾಸ್ ಹತ್ರ. ಬೆಣ್ಣೆ ಇವತ್ತು ಸಂತೆ ನಡೆಯುತ್ತೆ. ನಾನು ಪ್ರತಿ ಸಲಿನೂ ಅಲ್ಲೇ ಹೋಗಿ ಬೆಣ್ಣೆನ ತರ್ತೀನಿ ಆ ಅಂತ ಅನ್ಬಿಟ್ಟು ಇಲ್ಲಿ ಡೀಸೆಲ್ ಕೂಡ ಸ್ವಲ್ಪ ಹಾಕ್ಸ್ಕೊಳ್ಳೋಣ ಅಂತ ಅನ್ಬಿಟ್ಟು ನೇಚರ್ ಮಧ್ಯೆ ಇರೋಂತ ಒಂದು ಆ ಹಳ್ಳಿ, ಹಳ್ಳಿನಲ್ಲಿ ಸಂತೆ ನಡೆಯುತ್ತೆ, ಹಂಗಾಗಿ ಅಲ್ಲಿ ಹೋಗ್ತಾ ಇದೀವಿ. ನೋಡ್ತಾ ಇದ್ದೀರಾ, ಕುರಿ ಮೇಕೆ ಎಲ್ಲಾನು ಕೂಡ ಮೇಯ್ಸೋದಕ್ಕೆ ಹೋಗ್ತಾ ಇದಾರೆ. ಇವಾಗ ಜಸ್ಟ್ ಹತ್ತು ಗಂಟೆ ಹತ್ತುವರೆ ಆಗಿದೆ. ಹನ್ನೆರಡು ಗಂಟೆ ಒಳಗಡೆ ಹೋದ್ರೆ ತುಂಬಾ ಚೆನ್ನಾಗಿರೋ ಬೆಣ್ಣೆ ಸಿಗುತ್ತೆ, ಇಲ್ಲ ಅಂದ್ರೆ ಖಾಲಿ ಆಗ್ಬಿಡುತ್ತೆ. ಅಂದ್ರೆ ಮೂರು ನಾಲ್ಕು ಈ ತರ ಮಾರೋರು ಇದಾರೆ. ಆಮೇಲೆ ಎಷ್ಟು ಸೇರ್ಬೇಕಾದ್ರೂನು ಆ ಇಲ್ಲಿ ಮಾರೋರು ಇದಾರೆ. ಹಂಗಾಗಿ ನಾನು ಹೇಳಿದ್ನಲ್ಲ ನಿಮ್ಗೆ, ನಿಂಬೆ ಹಣ್ಣು ತರ ರೋಡಲ್ಲಿ ಬೆಣ್ಣೆನ ಮಾರ್ತಾರೆ. ಫಸ್ಟ್ ನಾನು ಹೋಗಿದ್ದು ಆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ನಾನು ದೇವ್ರ ದೀಪಕ್ಕೆ ಬಳಸ್ತೀನಲ್ವಾ, ಹಂಗಾಗಿ ಲೀಟ್ರು ಮುನ್ನೂರು ರೂಪಾಯಿ ಹೇಳಿದ್ರು. ಸರಿ ಬರ್ಬೇಕಾದ್ರೆ ತಗೊಳ್ಳೋಣ, ಫಸ್ಟ್ ಬೆಣ್ಣೆ ನೋಡೋಣ ಅಂತ ಅನ್ಬಿಟ್ಟು ಹೋದ್ವಿ. ಇವಾಗ ಒಂದ್ ಹನ್ನೊಂದ್ ಗಂಟೆ ಹನ್ನೊಂದುವರೆ ಆಗಿರ್ಬೇಕು ಅನ್ಕೊಳ್ಳಿ, ಗೊತ್ತಿಲ್ಲ ನಂಗೆ. ಇವಾಗ ಫಸ್ಟ್ ಇವಾಗ ಅಂಕಲ್ ಹತ್ರನೇ ನಾನು ಯಾವಾಗ್ಲೂ ಬೆಣ್ಣೆ ತಗೊಳ್ಳೋದು. ಹಂಗಾಗಿ ಹೋದೆ. ಹೋಗಿದ ತಕ್ಷಣನೇ ಅಂಕಲ್ ಏನವ್ವ ಚೆನ್ನಾಗಿದ್ಯಾ ಅಂತೆಲ್ಲ ಮಾತಾಡ್ಸಿದ್ರು. ಆಮೇಲೆ ಅಲ್ಲೇ ಕೂತ್ಕೊಂಡು ಆ ಹ್ಞೂ ಅಂಕಲ್ ಎಷ್ಟು ಏನು ಅಂತ ಕೇಳ್ತಾ ಇದ್ರೆ ಅವರು ಇನ್ನೂರ ಐವತ್ತು ಹಸುವಿನ ಬೆಣ್ಣೆ ಅಂತೆ, ಎಮ್ಮೆ ಬೆಣ್ಣೆ ಬಂದು ಇನ್ನೂರ ಇಪ್ಪತ್ತು ರೂಪಾಯಿ ಅಂತೆ. ನಾನ್ ಆಮೇಲೆ ಇಲ್ಲ ಇಲ್ಲ ಆಗಲ್ಲ ಅಂದಿದ್ದಕ್ಕೆ
ನಮ್ಮ ಕಡೆ ತಗೊಳ್ಳೋದು ಇನ್ನೂರ ಐವತ್ತು ಇನ್ನೂರು.
ಇನ್ನೂರೈವತ್ತು ಇನ್ನೂರಕ್ಕೆ ಬಂದ್ರು. ಆದ್ರೂನು ನಾನು ಎಮ್ಮೆ ಬೆಣ್ಣೆನ ಯಾ ನೂರ ಎಂಬತ್ತಕ್ಕೆ ಮಾಡಿಸಿ, ಆಮೇಲೆ ಹಸುವಿನ ಬೆಣ್ಣೆನ ಇನ್ನೂರ ಇಪ್ಪತ್ತು ರೂಪಾಯಿ ಫೈನಲ್ ಮಾಡಿಸಿದ್ದು. ಜಾಸ್ತಿ ಬಾರ್ಗೇನ್ ಮಾಡೋಕ್ಕೂ ಆಗಲ್ಲ, ಪಾಪ ಅವ್ರುನು ತಂದು ಬಿಸಿಲಲ್ಲೆಲ್ಲ ಕುತ್ಕೊಂಡು ಮಾರ್ತಿರ್ತಾರಲ್ವಾ, ಹಂಗಾಗಿ ಅವ್ರ ಹತ್ರನು ಜಾಸ್ತಿ ಇದ್ ಮಾಡಕ್ಕಾಗಲ್ಲ ಅಂತ ಅನ್ಬಿಟ್ಟು ಇನ್ನೂರ ಇಪ್ಪತ್ತು ರೂಪಾಯಿ ಹಸುವಿನ ಬೆಣ್ಣೆ, ನೂರ ಎಂಬತ್ತು ರೂಪಾಯಿ ಇದು.
ಐದು ಮೇಲೆ.
ಎಂಬತ್ತಾ? ಇದು ಇನ್ನೂರ ಇಪ್ಪತ್ತು.
ಏಮ ಏಳು ಗಂಟೆಗೆ
ನೂರ ಇಪ್ಪತ್ತು ಕೊಡ್ತೀನಿ.
ಇದು ತೊಂಬತ್ತು ನಾಲ್ಕು.
ಎಂಬತ್ತಷ್ಟೇ. ಹಾಕಕ್ ಮುಂಚೆ ಹೇಳಿ. ನೂರ ಎಂಬತ್ತು.
ಸರಿ, ತೊಂಬತ್ತು ಬಿಡವ.
ಇಲ್ಲ, ಎಂಬತ್ತು. ಇಲ್ಲ ಐತಲ್ಲ ಇದು.
ಹೋಟ್ಲಲ್ಲಿರೋದ ಎಷ್ಟು ಇರ್ಬೇಕಿದ್ ಹೇಳು?
ಇದು ಎಷ್ಟೈತೆ? ಐದೈತೆ.
ಐದು ಐತಿ. ಇನ್ನ ಐದು, ಇನ್ನ ಐದು ಕೊಡೋಣ, ಹತ್ತು ಕೊಡೋಣ. ಇವತ್ತೇ.
ಹಾ.
ತೂಕ ಒಂದೂವರೆ ಕೆಜಿ ಬರ್ಬೇಕು.
ಮೂವತ್ತು ಕೆಜಿನಾ? ಎಷ್ಟು?
ಏ ಐದು ಸರಿ.
ಐದು.
ಹ್ಮ್. ಮಾಡ್ಕೊ ಬಿಡ್ಬೇಡ, ಕಟ್ಟಕ್ಕಾಗ್ತದೆ.
ನೂರ ಎಂಬತ್ತು. ನಿಮ್ಗೆ ಎಷ್ಟು ಬೇಕು? ಕೊಡ್ತೀರಾ ಅಂತ?
ಬೆಣ್ಣೆದ ಸ್ಮೆಲ್ ಇದೆ ನಾವು ಮುಂಚೆ. ತಿನ್ನು, ಇನ್ನು ತಿನ್ಬೇಕು ಅನ್ನಿಸ್ತದೆ ಹೊರತು ಬೇಡ ಅನ್ಸುತ್ತೆ.
ರೊಟ್ಟಿ ರೊಟ್ಟಿ ಮೇಲೆ ಹಾಕೊಂಡು ಎರಡೆರಡು ರೊಟ್ಟಿ ಹೊಡಿಯೋದು.
ರೊಟ್ಟಿ ಹೊಡಿಕ್ ಹೋಗಲ್ವಾ?
ಇಲ್ಲ, ರೊಟ್ಟಿ ಹೊಡಿಯೋದು.
ಈ ದಾವಣಗೆರೆ ಹೊಡಿತಾರಲ್ಲ ಆ ಥರ.
ಹಂಗಲ್ಲ ಅಂಕಲ್, ಒಂದ್ಸಲಿ ಹಳ್ಳಿಗ್ ಬಂದಿದ್ವಿ.
ಯಾರಾದ್ರೂ ತುಪ್ಪ ಇಲ್ಲ ಊಟನೇ ಮಾಡಲ್ಲ.
ಅವರು ಯಾರು ಚಟ್ನಿ ಮಾಡೋರು ಈ ತರ ಹಾಕ್ಬೇಕು.
ಹೇಳೋ ಬ್ರದರ್.
ಅವತ್ತಿಂದ ನಂಗೆ ಸಖತ್ ಇಷ್ಟ. ರೊಟ್ಟಿ ಮೇಲೆ ಈ ತರ ಹಳ್ಳಿ ಕಡೆ. ಹಾ, ಈ ತಗೊಂಡೋದಾಗೆಲ್ಲ ಫಸ್ಟ್ ರೊಟ್ಟಿ ಮಾಡ್ತೀನಿ, ಅಕ್ಕಿ ರೊಟ್ಟಿ.
ರಾಗಿ ರೊಟ್ಟಿ ಆಗಲ್ವಾ? ರಾಗಿ ರೊಟ್ಟಿ ಬೇಗ ಆಯ್ತದೆ.
ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅಕ್ಕಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಮೇಲ್ಗಡೆ ಹಾಕೊಂಡು ತಿಂತಾ ಇದ್ರೆ ಅಂತ. ಅದಕ್ಕೆ ಮನೆಯವರು ಒಳಗಡೆ ಹೋಗಲ್ವಾ ರಾಗಿ ರೊಟ್ಟಿಲಿ ಅಂದ್ರೆ, ಅಂಕಲ್ ರಾಗಿ ರೊಟ್ಟಿ ತಿಂದ್ರೆ ಅಲ್ಲಿ ಸಿಟಿಯವ್ರಿಗೆ ಬೇ ಬೇದಿ ಆಗುತ್ತಲ್ಲಪ್ಪ ಅಂತ ಜೋಕ್ಸ್ ಮಾಡ್ತಾ ಇದ್ರು. ಇಲ್ಲ ಅಂಕಲ್, ಮುದ್ದೆ ರೊಟ್ಟಿ ಎಲ್ಲಾನು ನಾವು ಮಾಡ್ತೀವಿ ಗೊತ್ತಾ ಅಂತ ಅನ್ಬಿಟ್ಟು ಅಂಕಲ್ಗೆ ಹೇಳ್ತಾ ಇದ್ದೆ. ಇವ್ರ ಹತ್ರ ತುಂಬಾ ಚೆನ್ನಾಗಿರುತ್ತೆ ಬೆಣ್ಣೆ. ಆ, ಒಂದೇ ಹತ್ರ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಎಲ್ಲ ಮಿಕ್ಸ್ ಆಗ್ಬಿಟ್ರೆ ಆ ಒಂಥರ ಚೆನ್ನಾಗಿರಲ್ಲ. ನಾನು ತುಂಬಾ ದಿನ ಇಟ್ಕೊಳ್ತೀನಲ್ವಾ ಬೆಣ್ಣೆಯನ್ನ, ಹಂಗಾಗಿ ಅಂಕಲ್ ಡೌಟ್ ಬೇಡ ಒಂದ್ಸಲಿ ವೇಟ್ ಹಾಕ್ಸ್ಬಿಡವ ಅಂತ ಅಂದ್ರು. ಹಂಗಾಗಿ ಚಂದು ತಗೊಂಡೋದ. ಇವಾಗ
ನೋಡಿ ಗಾಯ್ಸ್, ಅಮ್ಮನ ಸುತ್ತಾಕೊಂಡ್ಬಿಟ್ಟಿದ್ದಾರೆ.
ಇಲ್ಲಿ ಒಬ್ರ ಹತ್ರ ತಗೊಂಡ್ರೆ ಇನ್ನ ಅವ್ರೊಬ್ರ ಹತ್ರ ತಗೊಂಡ್ರೆ ಸಾಕ, ನಮ್ಮ ಹತ್ರನೂ ವ್ಯಾಪಾರ ಆಗ್ಬೇಕಲ್ವಾ, ತಗೋ ತಗೋ ಅಂತ ಅನ್ಬಿಟ್ಟು ಆಂಟಿದಿರೆಲ್ಲ ಇದ್ ಮಾಡ್ತಾ ಇದ್ರು. ಸಾಕು ಆಂಟಿ, ನಾನು ಇದತ್ತು ಅದತ್ತು ತಗೊಂಡ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಟೈಮ್ ತಗೋತೀನಿ ಅಂತಂದೆ ಅಂದ್ಬಿಟ್ಟು ಅಲ್ಲಿ ವೆಯ್ಟ್ ಹಾಕ್ಸ್ಬಿಟ್ಟು ನಮ್ಮ ದೀಪುಗೆ ಫೋನ್ ಮಾಡಿದ್ದೆ. ಅವಳು ಕೂಡ ಏಳು ಸೇರಷ್ಟು ತಗೊಂಡ್ಲು. ಅಂದ್ರೆ ಎಮ್ಮೆದೊಂದು ಐದು, ಹಸುದೇ ಒಂದೆರಡು ಅಂತ ಅಂದ್ಬಿಟ್ಟು, ನೀನ್ ಹೆಂಗಾದ್ರೂ ವ್ಯಾಪಾರ ಮಾಡ್ಕೊಳಮ್ಮ ಅಂದ್ಬಿಟ್ಟು ಮನೆಯವರು ಸುಮ್ನೆ ಸಂತೆನ ನೋಡ್ಕೊಂಡು ಸುಮ್ನೆ ಕುಂತಿದ್ರು. ಸಂತೆಲಿ ಒಂದು ಎರಡು ಅಂತ ಎಲ್ಲ ಕಾಳಿಂದ ಹಿಡ್ದು ತರಕಾರಿ ಸೊಪ್ಪು ಎಲ್ಲಾನು ಕೂಡ ಸಿಗುತ್ತೆ. ಹಂಗಾಗಿ ಮಕ್ಳು ಮನೆಯವರು ನೋಡಿ ಪಕ್ಕದಲ್ಲಿ ಹಲಸಿನ ಇದೆ, ಅದನ್ನು ಕೂಡ ವ್ಯಾಪಾರ ಮಾಡಿ ನಾನು ಇದ್ ಮಾಡೋ ಅಷ್ಟರಲ್ಲಿ ಅದನ್ನ ಎತ್ತಿ ಹಾಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಇದು ದೀಪುಗೆ ಅಂತ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ ತಗೊಂಡ್ವಿ ನಾವು. ತಗೊಂಡು ಸಂತೆಲಿ ಎಲ್ಲಾನು ಕೂಡ ಚೆನ್ನಾಗಿರುತ್ತೆ, ಆ ಸೊಪ್ಪೆಲ್ಲ ಫ್ರೆಶ್ ಇರುತ್ತೆ. ನಾನು ಹಂಗಾಗಿ ಇದ್ರಲ್ಲಿ ತಗ್ ಇಲ್ಲಿ ಮುಗಿಸ್ಕೊಂಡು ಆ ಸೊಪ್ಪೆಲ್ಲ ತಗೊಳ್ಳೋಣ, ತರಕಾರಿ ಸೊಪ್ಪು ಎಲ್ಲಾನು ಕೂಡ ಅಂತ ಅನ್ಕೊಂಡ್ರೆ ಅಷ್ಟರಲ್ಲಿ ಅಪ್ಪ ಮಕ್ಳೆಲ್ಲ ಹೋಗ್ಬಿಟ್ಟು ಈ ಕಡೆಯಿಂದಾನೇ ಕಾರ್ ತಂದ್ಬಿಟ್ರು. ಅಲ್ಲಿ ನಿಲ್ಸಕ್ಕಾಗಲ್ಲ, ಚಿಕ್ಕ ರೋಡು, ಹಂಗಾಗಿ ಇಮಿಡಿಯೇಟ್ ಹತ್ಕೊಂಡ್ ಬಂದಿದ್ದಾಯ್ತು. ನಾನು ಕೊಬ್ಬರಿ ಎಣ್ಣೆನೂ ಕೂಡ ತಗೊಳಕ್ಕೆ ಬಿಡ್ಲಿಲ್ಲ. ಹಿಂಗೆ ಆಗುತ್ತೆ ಒಂದೊಂದ್ಸಲಿ, ಏನ್ ಮಾಡೋದು, ಅದು ಚಿಕ್ಕ ರೋಡು, ನಾವ್ ಒಂದ್ ಕಾರ್ ಏನೋ ನಿಲ್ಸಿದ್ರೆ ಅದರಿಂದ ಬರೋರ್ಗೆಲ್ಲ ತೊಂದ್ರೆ ಆಗ್ಬಿಡುತ್ತೆ ಅಂತ ಅನ್ಬಿಟ್ಟು ಸೀದಾ ಬಂದ್ಬಿಟ್ವಿ. ಬರ್ತಿದಂಗೆ ಮೂರ್ ದಿನ ಮನೆ ಬಿಟ್ಟು ಹೋಗಿದ್ವಲ್ಲ, ಇನ್ನು ಗೊತ್ತು ನಮ್ಮ ಮನೆ ಮುಂದೆ ಪ್ಯಾಸೇಜ್ ದೊಡ್ಡದು ಅಂತ ಅನ್ಬಿಟ್ಟು. ಈಗಂತೂ ಮಳೆ ಗಾಳಿ ಜಾಸ್ತಿನೇ, ಎಲ್ಲ ಧೂಳೆಲ್ಲ ತೂರ್ಕೊಂಡ್ ಬಂದಿರುತ್ತೆ. ಅದನ್ನೆಲ್ಲ ನೋಡ್ಬಿಟ್ಟು ಅಯ್ಯಪ್ಪ ಎಷ್ಟು ಕ್ಲೀನ್ ಮಾಡ್ಬೇಕು ಅಂತ ಅನ್ಸ್ತು, ಒಂದೆರಡ್ ಸಲ ಮನೆ ಒರ್ಸ್ಬೇಕು ಅಂತ. ಹಂಗಾಗಿ ಅಜ್ಜಿಗೆ ಮತ್ತೆ ಮಕ್ಳಿಗೆಲ್ಲರಿಗೂ ಕೂಡ ಕಾಫಿ ಎಲ್ಲ ಮಾಡ್ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಆ ನಂತರ ನಾನು ಯಾವುದೇ ರೀತಿ ವಿಡಿಯೋನ ಮಾಡ್ಲಿಲ್ಲ. ಬೆಣ್ಣೆ ಕಾಯಿಸೋದನ್ನ ವಿಡಿಯೋನ ಮಾಡ್ತೀನಿ ನಾಳೆಗೆ. ಬೆಣ್ಣೆನ ಚೆನ್ನಾಗಿ ತೊಳೆದು ಕಾಯಿಸಿ ಮರಳು ಮರಳು ಥರ ಇಟ್ಕೊಂಡ್ರೆ ಆರು ತಿಂಗಳು ಏಳು ತಿಂಗಳವರೆಗೂ ನಾನು ಇಟ್ಕೊಂಡಿದ್ದೀನಿ ಮುಂಚೆ ಎಲ್ಲ. ಇದು ಎಷ್ಟು ದಿನ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಈ ಪಲಾವು ಆಮೇಲೆ ಏನು ಒಗ್ಗರಣೆ ಅಂದರೆ ಬಿಸಿಬೇಳೆಭಾತು ಪೊಂಗಲ್ದು ಇದೆಲ್ಲ ಒಗ್ಗರಣೆ ಹಾಕ್ಬೇಕಾದ್ರೆ ತುಪ್ಪದಲ್ಲೇ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಹಸುವಿನ ತುಪ್ಪನ ಬಳಸ್ಕೋತೀನಿ. ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ನಿಲ್ಸಿದೀವಿ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲಿ ತೋರಿಸಿದ್ದೆ ನಿಮಗೆ. ಬರ್ತಿದ್ದಂಗೆನೆ ಟೈಲ್ಸು ಶಾರ್ಟೇಜ್ ಆಗಿದೆ ಗ್ರಾನೈಟು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಒಂದೆರಡನ್ನ ಆರ್ಡ್ರ್ ಮಾಡಿ ಅಲ್ಲಿಂದನೇ ಮನೆ ಹತ್ರ ಹೋಗಿ ಸೀದಾ ಮನೆಗೆ ಹೋಗಿ ಇನ್ಯಾವ ವಿಡಿಯೋನೂ ನಾನು ಮಾಡಲಿಲ್ಲ. ನಾಳೆ ವಿಡಿಯೋನ.
ಚಂದುಗೆ ಇವತ್ತು ಹಲಸಿನ ಕಟ್ ಮಾಡಪ್ಪ, ನಂಗೆ ತುಂಬ ಕೆಲಸ ಇದೆ ಅಂತಂದೆ. ಸರಿ ಅಮ್ಮ ಆಯಿತು ಅಂತ ಅಂದ್ಬಿಟ್ಟು ಹೇಳ್ಕೊಡು, ನಾನು ಕಟ್ ಮಾಡ್ತೀನಿ ಅಂದ. ಸರಿ ಅಂತ ಅಂದ್ಬಿಟ್ಟು ಅದರಿಂದ ಗಿಣ್ಣು ಅದೆಲ್ಲ ತಂದಿದ್ನಲ್ಲ, ಆ ಬೆಣ್ಣೆ ಎಲ್ಲ ತೊಳೆದಿಟ್ಟಿದ್ದೀನಿ. ಅದನ್ನು ಕಾಯಿಸೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ? ಈ ವಿಡಿಯೋ ಏನು ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎರಡನ್ನೂ ಕೂಡ ತೊಳೆದಿಟ್ಟಿದ್ದೀನಿ, ಸಬ್ ಸಪ್ರೇಟ್ ಕಾಯಿಸಬೇಕು, ಒಂದರಲ್ಲೇ ಕಾಯಿಸೋಕ್ಕಾಗಲ್ಲ. ಹಾಗಾಗಿ ಇದು ಎಮ್ಮೆದು, ಇನ್ನೊಂದು ಹಸುದು ತೊಳೆದಿಟ್ಟಿದ್ದೀನಿ. ಇದು ಗಿಣ್ಣಾಲು. Thank you.